ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಜೀವನದಲ್ಲಿ ಸ್ವಾಭಿಮಾನ, ಸ್ವಾವಲಂಬನೆ ಇಲ್ಲದ ವ್ಯಕ್ತಿ ಜೀವಂತ ಶವ ಇದ್ದಂತೆ, ಜಿಲ್ಲಾಧಿಕಾರಿ ಸತ್ಯಭಾಮ ಹೇಳಿಕೆ. ಮತ್ತು ಡಿಸೆಂಬರ್ 8ರಿಂದ ಸರ್ಕಾರಿ ನೌಕರರ ಕ್ರಿಕೆಟ್ ಪಂದ್ಯಾವಳಿ, ಅಧ್ಯಕ್ಷ ಕೆಎಂ ಶ್ರೀನಿವಾಸ್ ಹೇಳಿಕೆ. ವಾರ್ತೆಗಳ ವಿವರ. ಯಾವತ್ತೂ ಸ್ವಾಭಿಮಾನ ಬಿಟ್ಕೊಡ್ಬಾರ್ದು ಮತ್ತು ಸ್ವಾವಲಂಬನೆ ಇಲ್ಲದೆ ಬದುಕಬಾರದು. ಇವೆರಡೂ ಇಲ್ಲದೆ ವ್ಯಕ್ತಿ ಜೀವಂತ ಶವ ಇದ್ದಂತೆ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಜಿಲ್ಲಾಡಳಿತ, ಸಮಾಜ ಕಲ್ಯಾಣ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 67ನೇ ಪರಿನಿರ್ವಾಣ ದಿನದ ಅಂಗವಾಗಿ ಮೊದಲು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ದೇವರು ಯಾವತ್ತೂ ಈ ಜಾತಿ ಆ ಜಾತಿ ಅವನಿಗೆ ಕೃಪೆ ತೋರಿಸಿಲ್ಲ ಎಂದು ಹೇಳಿಲ್ಲ. ಅವರು ಗೌತಮ ಬುದ್ಧರ ಅನುಯಾಯಿಯಾಗಿದ್ದರು. ಯಾವತ್ತೂ ನಮ್ಮ ಸ್ವಾಭಿಮಾನವನ್ನ ಬಿಟ್ಟುಕೊಡಬಾರದು, ಸಮುದಾಯದ ಹಿತವನ್ನ ಎಂದಿಗೂ ಬಲಿ ಕೊಡಬಾರದು. ಸಮುದಾಯದಲ್ಲಿ ನಾವೊಂದು ನಂಬಿಕೆಯನ್ನು ಇಟ್ಕೊಂಡಿರ್ತೇವೆ, ಅದನ್ನ ಬಲಿ ಕೊಡಬಾರದು. ಕೇವಲ ಅಧಿಕಾರ, ಸ್ವಾಭಿಮಾನ ಮತ್ತು ಸಮುದಾಯದ ಹಿತವನ್ನ ಮೆಟ್ಟಿ ನಿಂತು ಅಧಿಕಾರ ಪಡೆದು ನಂತರ ಮರೆತು ಬಿಡುವುದನ್ನ ಬಿಡಬೇಕು. ಅಂಬೇಡ್ಕರ್ ಜೀವನ ಚರಿತ್ರೆ ಓದಿದರೆ ಎಲ್ಲವೂ ತಿಳಿಯುತ್ತದೆ ಎಂದರು.
ಯಾರಿಗೂ ಈ ಜಾತಿ ಆ ಜಾತಿ, ಇವನು ಅವನು, ಅವನಿಗೆ ನಾನು ದರ್ಶನ ಅಂದರೆ ನಾನು ಅವನಿಗೆ ಕೃಪೆ ತೋರಿಸಲ್ಲ, ಇವನಿಗೆ ಕೃಪೆ ತೋರಿಸಲ್ಲ ಅಂತ ಅಂದ್ಬಿಟ್ಟು ಎಂದೂ ದೇವರು ಹೇಳಿಲ್ಲ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವನು ದೇವ್ರಿಗೆ ಮಾತು ಬರಲ್ಲಲ್ವ, ದೇವ್ರಿಗೆ ಮಾತು ಬರಲ್ಲ. ಅಂದರೆ ದೇವರು ಮಾತಾಡ್ತಾನೆ, ಮಾತು ಬರಲ್ಲ. ನಾವು ನಮ್ಮ ಮನುಷ್ಯರಾಗಿ ನಾವು ದೇವ್ರನ್ನ ಕಲ್ಪನೆ ಮಾಡಿಕೊಂಡು ಹೀಗೀಗೆ ಹೇಳಿದ್ದಾನೆ ದೇವರು, ಹಿಂಗಿಂಗೆ ಅಂತಂದ್ಬಿಟ್ಟು ನಮ್ಮ ಅಭಿಪ್ರಾಯವನ್ನು ದೇವ್ರ ಮೇಲೆ ಹೇರ್ತೀವಿ. ಸೊ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಅವರು ಅಂದರೆ ನಮ್ಮ ಬುದ್ಧಿಸಮ್, ನಮ್ಮ ಗೌತಮ ಬುದ್ಧರ ಅನುಯಾಯಿ ಆಗಿದ್ದರು ಬುದ್ಧಿಸಮಲ್ಲಿ. ಅಂದರೆ ಎಲ್ಲ ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ತಾವೆಲ್ಲ ಓದಿದ್ದೀರ. ಈ ಒಂದು ಪುಣ್ಯಸ್ಮರಣೆಯ ದಿನದಲ್ಲಿ ಈ ಒಂದು ವಾಕ್ಯವನ್ನು ಇಲ್ಲಿ ಬರೆದಿದ್ದಾರೆ. ಕೇವಲ ಅಧಿಕಾರ ಪಡೆಯಲು ಸ್ವಾಭಿಮಾನ, ಸ್ವಾಭಿಮಾನ ನಮ್ಮೆಲ್ಲರಿಗೂ ಇರಬೇಕಾಗಿರೋದಂಥದ್ದು ಸ್ವಾಭಿಮಾನ ಇರಬೇಕು. ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಸ್ವಾಭಿಮಾನವನ್ನು ಬಿಟ್ಟು ಕೊಡಬಾರ್ದು, ಅದು ಒಂದನೇದು. ಎರಡನೇದು, ಹಾಗೂ ಸಮುದಾಯದ ಹಿತವನ್ನು ಎಂದಿಗೂ ಬಲಿ ಕೊಡಬೇಡಿ. ಸಮುದಾಯದ ಹಿತ ನಮ್ಮನ್ನು ನಂಬ್ಕೊಂಡಿರ್ತಾರೆ ಸುಮಾರು ಜನ. ನಮ್ಮನ್ನು ಅಂದರೆ ನಾವೊಂದು ನಂಬಿಕೆಯನ್ನ ಇಟ್ಟಿರ್ತೀವಿ, ಒಂದು ಸಮುದಾಯ ಒಂದು ನಂಬಿಕೆಗಳನ್ನ ಇಟ್ಟಿರುತ್ತೆ. ಆ ನಂಬಿಕೆಗಳನ್ನ ಬಲಿ ಕೊಟ್ಟು ನಾವು ಈ ಅಧಿಕಾರ ಪಡೆಯಲು ಇದನ್ನು ಕೇವಲ ಅಧಿಕಾರ, ಅದು ಕೇವಲ ಅಧಿಕಾರ ಯಾರಿಗೂ ಹಿತ ಕೊಡಲ್ಲ. ಸ್ವಾಭಿಮಾನ ಮತ್ತು ಸಮುದಾಯದ ಹಿತ ಈ ಸಂದರ್ಭದಲ್ಲಿ ತಮಗೆ ಹೇಳಲೇಬೇಕು. ಭಾಳಷ್ಟು ನಾವು ಓದಿದ್ದೀವಿ ಬೇರೆ ಬೇರೆ ಕಡೆ. ಸಮುದಾಯದ ಹಿತವನ್ನು ಅವ್ರನ್ನ ಮೆಟ್ಟಿ ನಿಂತು ಅಧಿಕಾರ ಪಡೆಯುವಂಥದ್ದು, ಅಥವಾ ಏರೋವರೆಗೂ ಅದನ್ನು ಬಳಸ್ಕೊಳ್ಳೋದು, ಆನಂತರ ಮರ್ತು ಬಿಡೋದು, ಏಣಿನ ಮನೆ ಹತ್ತಬೇಕಾದ್ರೆ ಏಣಿನ ಹತ್ಕೊಳ್ಳುವಾಗ ಬಳಸ್ಕೊಳ್ಳೋದು, ಆನಂತರ ಕೆಳಗೆ ಅಯ್ಯೋ ನಾನು ಇಲ್ಲ, ಇದೆಲ್ಲ ನನಗೆ ಗೊತ್ತೇ ಇಲ್ಲ ಅನ್ನೋ ಥರ ನಾವು ಬಿಹೇವ್ ಮಾಡ್ತೀವಿ ನಮ್ಮನ್ನು ಸೇರಿ. ಅದನ್ನು ನಾವು ಬಿಡಬೇಕು ಅಂತಂದ್ಬಿಟ್ಟು ಒಂದು. ಎರಡನೇದು ಸ್ವಾಭಿಮಾನ ಮತ್ತು ಸ್ವಾವಲಂಬನೆ. ಸ್ವಾಭಿಮಾನ ಬಗ್ಗೆ ಸ್ತ್ರೀಯ ಸ್ವಾತಂತ್ರ್ಯ, ಸ್ವಾಭಿಮಾನದ ಬಗ್ಗೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಓದಿದ್ರೆ ಎಲ್ಲನೂ ಗೊತ್ತಾಗುತ್ತೆ. ಎಷ್ಟು ಬಾರಿ ಅದು ಸ್ವಾಭಿಮಾನ ಅಂತಂದ್ರೆ ಒಂದು ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರೇ ಅಂಬೇಡ್ಕರ್ ಅಂತಂದ್ಬಿಟ್ಟು ಹೇಳ್ತಾರೆ.
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ, ಅಪರ ಜಿಲ್ಲಾಧಿಕಾರಿ ಶಾಂತಲಾ, ಜಿಲ್ಲಾ ಪಂಚಾಯತ್ ಸಿಇಒ ಪೂರ್ಣಿಮಾ, ಪದವಿ ಪೂರ್ವ ಕಾಲೇಜು ಉಪನಿರ್ದೇಶಕ ಸಿಎ ಮಹಾಲಿಂಗಯ್ಯ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೃಷ್ಣೇಗೌಡ, ಜಗದೀಶ್ ಪುಟ್ಟರಾಜು, ನಗರಸಭೆ ಆಯುಕ್ತ ಸತೀಶ್, ಅಂಬುಗ ಮಲ್ಲೇಶ್, ಎಚ್ಕೆ ಸಂದೇಶ್, ಜೈ ಭೀಮ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜೇಶ್ ಉಪಸ್ಥಿತರಿದ್ದರು. ನಗರದ ಸರ್ಕಾರಿ ವಿಜ್ಞಾನ ಕಾಲೇಜು ಮೈದಾನದಲ್ಲಿ ಜಿಲ್ಲಾ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ಮತ್ತು ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಡಿಸೆಂಬರ್ 8ರಿಂದ 3 ದಿನಗಳ ಕಾಲ ಜಿಲ್ಲಾ ಮಟ್ಟದ ಕೋಆಪರೇಟಿವ್ ಕಪ್ ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷ ಕೆಎಂ ಶ್ರೀನಿವಾಸ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರ ಹಾಗೂ ಜಿಲ್ಲೆಯ ಒಟ್ಟು 27 ತಂಡಗಳು ಕ್ರೀಡಾಕೂಟದಲ್ಲಿ ಭಾಗಿಯಾಗುತ್ತಿವೆ. ಸರ್ಕಾರಿ ನೌಕರರು ಮಾತ್ರ ಭಾಗಿಯಾಗಬೇಕು. 3 ದಿನಗಳ ಕಾಲ ಸರ್ಕಾರಿ ವಿಜ್ಞಾನ ಕಾಲೇಜು ಮೈದಾನದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದೆ. ಆರಂಭದ ದಿನ ಬೆಳಗ್ಗೆ 10 ಗಂಟೆಗೆ ಜಿಲ್ಲಾಧಿಕಾರಿ ಸತ್ಯಭಾಮ ಸಿ ಅವರು ಪಂದ್ಯಾವಳಿಗೆ ಚಾಲನೆ ನೀಡುವರು. SP Mohammed Sujitha, CEO BR Poornima, ADC Shantala ಮೊದಲಾದ ಅಧಿಕಾರಿಗಳು ಭಾಗಿಯಾಗುವರು. ಸಮಾರೋಪ ಸಮಾರಂಭ ಹಾಗೂ ಬಹುಮಾನ ವಿತರಣೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟಗಾರ ಡೇವಿಡ್ ಜಾನ್ಸನ್, ರಣಜಿ ಮಾಜಿ ಆಟಗಾರ ಎಆರ್ ಮಹೇಶ್ ಮೊದಲಾದವರು ಭಾಗಿಯಾಗಲಿದ್ದಾರೆ ಎಂದು ಹೇಳಿದರು. ಇದೇ ವೇಳೆ ನೌಕರರ ಸಂಘ ಹೊರತಂದಿರುವ 2024ರ ಹೊಸ ಕ್ಯಾಲೆಂಡರ್ ಅನ್ನು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಳುಗೋಪಾಲ್ ಬಿಡುಗಡೆ ಮಾಡಿದರು.
ನಾವು ಒಂದು ಕ್ರೀಡಾ ಮನೋಭಾವವನ್ನು ಉತ್ತೇಜನ ಮಾಡಬೇಕು, ಕ್ರೀಡೆಯನ್ನು ಬೆಳೆಸಬೇಕು ಅವರಲ್ಲೂ ಸಹ ಅಂತ ಒಂದು ಮನಸ್ಸಲ್ಲಿ ತೀರ್ಮಾನ ಮಾಡಿ ಎಲ್ಲ ನಮ್ಮ ನಿರ್ದೇಶಕರು ಚರ್ಚೆ ಮಾಡಿದ ನಂತರ ನಾವು ಒಂದು ಜನಪ್ರಿಯತೆ ಇರುವಂಥ ಒಂದು ಕ್ರೀಡೆಯನ್ನು ನಡೆಸಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದು, ಹಾಗೆ ಕ್ರಿಕೆಟ್ ಟೂರ್ನಿಮೆಂಟನ್ನು ನಾವು ಡಿಸೆಂಬರ್ 8, 9, 10ನೇ ತಾರೀಕು ಸರ್ಕಾರಿ ವಿಜ್ಞಾನ ಕಾಲೇಜಿನ ಮೈದಾನದಲ್ಲಿ ನಡೆಸ್ತಾ ಇದ್ದೀವಿ. ಅಲ್ಲಿ ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಈಗಾಗಲೇ ನಮಗೆ ಹಾಸನ ಜಿಲ್ಲೆಯ ಪ್ರತಿ ಇಲಾಖೆಯಿಂದ ಜಿಲ್ಲೆಯ ಮಟ್ಟದಲ್ಲಿ 27 ತಂಡ ಈ ಒಂದು ಕ್ರೀಡಾಕೂಟಕ್ಕೆ ಬಂದಿದೆ. ಈ 27 ತಂಡವನ್ನು ಈಗಾಗಲೇ ನಾವು ಟೈಸ್ ಕಾಪಿಯನ್ನೆಲ್ಲ ಹಾಕಿದ್ದೀವಿ. ಅವರಿಗೆ ಏನು ವ್ಯವಸ್ಥೆ ಬೇಕು, ಯಾವ ಊಟದ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ಯಾವ ವ್ಯವಸ್ಥೆಯನ್ನು ಮಾಡ್ಬೋದು, ಅವರಿಗೆ ಜೆರ್ಸಿ ಅಂದರೆ ನಂಬರನ್ನು ಕೊಡುವಂಥದ್ದು, ಜೆರ್ಸಿಯನ್ನು ಕೊಡುವಂಥದ್ದು ವ್ಯವಸ್ಥೆಯನ್ನೆಲ್ಲ ಮಾಡಿ ಒಂದು ಸುಂದರವಾದ ವ್ಯವಸ್ಥೆ ಕ್ರೀಡಾಕೂಟವನ್ನು ಮಾಡಬೇಕು ಅಂತ ಎಲ್ಲರೂ ನಮ್ಮ ನಿರ್ದೇಶಕರು ತೀರ್ಮಾನ ಮಾಡಿ ನಾವು ಕ್ರೀಡಾಕೂಟವನ್ನು ಮನೆಯ ದಿನ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಯಲ್ಲಿ ನಮ್ಮ ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಸರ್ಕಾರಿ ನೌಕರರು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಲ್ಲಿ ಪ್ರಶಸ್ತಿಯನ್ನು ಗೆದ್ದಿರುವಂಥ ನಮ್ಮ ಜಿಲ್ಲೆಯ ಹೆಸರನ್ನು ಬಿಂಬಿಸಿರುವಂಥ ನಮ್ಮ ಸರ್ಕಾರಿ ನೌಕರರನ್ನು ಗುರುತಿಸಿ ಅವತ್ತು ನಾವು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸರ್ಕಾರಿ ನೌಕರರನ್ನು ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏನು ಕೊನೆಯ ದಿನ ಸಮಾರೋಪ ಸಮಾರಂಭ ಇದೆ. ಅಲ್ಲಿಗೆ ಭಾರತದ ಆಟಗಾರರಾದಂಥ, ಮಾಜಿ ಆಟಗಾರರಾದಂಥ ಡೇವಿಡ್ ಜಾನ್ಸನ್ ಅವರನ್ನು ಕರೆಸಿ ಅವ್ರ ಮೂಲಕ ಟ್ರೋಫಿಯನ್ನು ನಮ್ಮ ಸರ್ಕಾರಿ ನೌಕರರ ವಿನ್ನರ್ಸ್ ರನ್ನರ್ಸ್ಗೆ ಕೊಡಿಸ್ಬೇಕು ಅನ್ನೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹೀಗೆ.
ಪತ್ರಿಕಾಗೋಷ್ಠಿಯಲ್ಲಿ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಎಂಎನ್ ಪರಮೇಶ್, ಉಪಾಧ್ಯಕ್ಷ ಎಚ್ಆರ್ ಭೈರಪ್ಪ, ಗೌರವಾಧ್ಯಕ್ಷ ಎಚ್ಆರ್ ಯಶೋಧರ, ರಾಜಶೇಖರಪ್ಪ, ವಿಶ್ವನಾಥ್ ಉಪಸ್ಥಿತರಿದ್ದರು. ಕಳೆದ ಅವಧಿಯ ಸರ್ಕಾರದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆ ಮೇಲೆ ಕಠಿಣ ಆದೇಶ ಮಾಡುವ ಮೂಲಕ ಸಮಸ್ಯೆ ಉದ್ಭವಿಸಿತ್ತು. ಆದರೆ ಇಂದಿನ ರಾಜ್ಯ ಸರ್ಕಾರವು ಅದನ್ನೆಲ್ಲ ರದ್ದು ಮಾಡಿದ್ದು ಸರ್ಕಾರಕ್ಕೆ ಅಭಿನಂದನೆ ತಿಳಿಸುವುದಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದಿನ ಸರ್ಕಾರದ ಅವಧಿಯಲ್ಲಿ ಕೋವಿಡ್ ವೇಳೆ ಅತಿ ಹೆಚ್ಚಾಗಿ ಖಾಸಗಿ ಶಾಲೆ ಶಿಕ್ಷಣ ಸಂಸ್ಥೆಗೆ ಮಾತ್ರ ಕೆಲ ನಿಯಮವೆನ್ನುವುದರ ಮೂಲಕ ದೊಡ್ಡ ಸಮಸ್ಯೆಯನ್ನು ಉದ್ಭವ ಮಾಡಲಾಯಿತು. ಅಂದಿನ ಸರ್ಕಾರಕ್ಕೆ ಅನೇಕ ಮನವಿ ಮಾಡಿದರೂ ಯಾವ ಪ್ರಯೋಜನವಾಗಲಿಲ್ಲ. ಶಿಕ್ಷಣ ಸಂಸ್ಥೆಯವರು ನ್ಯಾಯಾಲಯದ ಮೊರೆ ಹೋದ ಹಿನ್ನೆಲೆಯಲ್ಲಿ ಸರ್ಕಾರದ ಆದೇಶವನ್ನು ರದ್ದುಗೊಳಿಸಿತು. ಸುಪ್ರೀಂ ಕೋರ್ಟ್ ಹೇಳಿರುವಂತೆ ಎಲ್ಲ ಶಾಲೆಯಲ್ಲೂ ಫೈರ್ ಸೇಫ್ಟಿ ಇರಬೇಕೆಂದು ಹೇಳಿರುವುದು ನಮ್ಮಲ್ಲಿ ಯಾವ ತಕರಾರು ಇಲ್ಲ. ನಮ್ಮ ದುರ್ದೈವ, ಕಳೆದ ಸರ್ಕಾರದಲ್ಲಿ ಫೈರ್ ಉಪಕರಣ ಇಡುವ ಜಾಗದಲ್ಲಿ ಫೈರ್ ಇಂಜಿನ್ ನಿಲ್ಲಿಸಿ ಎನ್ನುವಂತಹ ಅನಾರೋಗ್ಯದ ಆದೇಶ ಹೊರಡಿಸಿತ್ತು. ಇದನ್ನು ಪ್ರಶ್ನಿಸಿ ನ್ಯಾಯಾಲಯಕ್ಕೆ ಹೋದಾಗ ಕಳೆದ ವರ್ಷದಲ್ಲಿ ಹೋಗಬೇಕಾಯಿತು. ಹೊಸ ಶಾಲೆಗೆ ಈ ನಿಯಮಕ್ಕೆ ನಮ್ಮ ಯಾವ ತಕರಾರು ಇಲ್ಲ. ರಾಜ್ಯದಲ್ಲಿ 95% ರಾಜ್ಯ ಪಠ್ಯಕ್ರಮವಾಗಿದ್ದು, ಇದಕ್ಕೆ ವಾರ್ಷಿಕ 10ರಿಂದ ಹೆಚ್ಚು ಎಂದರೆ 30,000 ಶುಲ್ಕ ಪಡೆಯಲಾಗುತ್ತಿದೆ. ಸರ್ಕಾರ ಖರ್ಚು ಮಾಡುವ ಮೊತ್ತಕ್ಕಿಂತ ಕಡಿಮೆ ಮೊತ್ತದಲ್ಲಿ ಖಾಸಗಿ ಶಾಲೆಗಳು ಗುಣಮಟ್ಟದ ಶಿಕ್ಷಣ ಕೊಡುತ್ತಿದೆ ಎಂದರು. ಕೆಲ ಆದೇಶಗಳನ್ನು ಸರ್ಕಾರವು ನಮ್ಮ ಮೇಲೆ ಹಾಕಿ ತೊಂದರೆ ಕೊಡಲಾಗಿತ್ತು. ಈ ಸರ್ಕಾರವು ಎಲ್ಲವನ್ನ ಅರ್ಥ ಮಾಡಿಕೊಂಡು ಈ ವರ್ಷ ಅದಕ್ಕೆ ವಿರಾಮ ಕೊಟ್ಟಿರುವುದರಿಂದ ಸರ್ಕಾರಕ್ಕೆ ನಾವೆಲ್ಲರೂ ಅಭಿನಂದನೆ ಸಲ್ಲಿಸಲೇಬೇಕು ಎಂದರು.
ಕಳೆದ ಸರ್ಕಾರ ಏನು ಕೋವಿಡ್ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯನ್ನ ಮಾತ್ರ ಒಂದಷ್ಟು ನಿಯಮಗಳನ್ನ ಹೇರೋದ್ರ ಮುಖಾಂತರ ತಾನು ನಡೆಸುವಂತ ಶಾಲೆಯನ್ನ ಹೊರಗಡೆ ಇಟ್ಟು ಕೇವಲ ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳಿಗೆ fire safety, PWD, land conversion ಮತ್ತೆ ಶಿಕ್ಷಣ ಸಂಸ್ಥೆಗಳ ಮೇಲೆ ಆಸ್ತಿ ತೆರಿಗೆಯನ್ನ 100% ಮಾಡೋದ್ರ ಮುಖಾಂತರ ಒಂದು ದೊಡ್ಡ ಸಮಸ್ಯೆಯನ್ನ ಉದ್ಭವ ಮಾಡಿತು. ಅಂದಿನ ಸರ್ಕಾರಕ್ಕೆ ಅನೇಕ ಮನವಿ ಮಾಡಿದ್ವಿ, ಯಾವುದೇ ಪ್ರಯೋಜನ ಆಗದೇ ಇದ್ದಾಗ ಒಂದು ವರ್ಷದ ಹಿಂದೆ ಅಂತಿಮವಾಗಿ ನವೆಂಬರ್ 16ನೇ ತಾರೀಕು ಉಚ್ಚ ನ್ಯಾಯಾಲಯ ಸ್ಪಷ್ಟವಾದ ತೀರ್ಪನ್ನ ನಮ್ಮ ಪಿಟಿಷನ್ ಅನ್ನ ಅಡ್ಮಿಟ್ ಮಾಡಿಕೊಂಡು ಸರ್ಕಾರದ ಆದೇಶಗಳನ್ನ ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ನ ಮನಸ್ಸಲ್ಲಿಟ್ಕೊಂಡು ಸುಪ್ರೀಂ ಕೋರ್ಟಿನ ಆದೇಶ ಎಲ್ಲ ಶಾಲೆಯಲ್ಲೂ ಫೈರ್ ಸೇಫ್ಟಿ ಇರಬೇಕು. ಒಂದು ಸ್ಪಷ್ಟನೆ ಪಡಿಸ್ತೇನೆ, ನಾವು ಯಾರು ಕೂಡ ಫೈರ್ ಸೇಫ್ಟಿ ಬೇಡ ಅಥವಾ ಮಕ್ಕಳ ಸುರಕ್ಷತೆ ಬಗ್ಗೆ ನಮ್ದು ತಕರಾರಿಲ್ಲ. ಈ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ನಾವು ಕೇಳಿದ್ರೆ ನಮ್ಮ ರಾಜ್ಯದಲ್ಲಿ ಮೊದಲಿಂದಲೂ ಕೂಡ ಕಟ್ಟಡ ಸುರಕ್ಷತೆ ಮತ್ತೆ ಅಗ್ನಿ ಸುರಕ್ಷತೆ ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯಲ್ಲಿ ಎಲ್ಲವೂ ಇನ್ ಪ್ಲೇಸ್ ಇದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದ್ದು ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ ಕಡ್ಡಾಯವಾಗಿ ಇಡಬೇಕು, ಸೇಫ್ಟಿ ನೆಟ್ ಇರಬೇಕು, ಪ್ಯಾರಾಪಿಟ್ ವಾಲ್ ಇರಬೇಕು, ಎರಡು ಕಡೆ ಎಂಟ್ರಿ ಎಕ್ಸಿಟ್ ಇರಬೇಕು, ಸಾಧ್ಯವಾದಷ್ಟು ಕನಿಷ್ಠ ಸೌಲಭ್ಯ ಇರಬೇಕು. ಆದ್ರೆ ನಮ್ ದುರ್ದೈವ, ಕಳೆದ ಗೌರ್ಮೆಂಟು ಫೈರ್ ಎಕ್ಸ್ಟಿಂಗ್ವಿಷರ್ ಇಡೋ ಜಾಗದಲ್ಲಿ ಫೈರ್ ಇಂಜಿನ್ ನಿಲ್ಸ್ಕೊಳ್ಳಿ ಅನ್ನುವಂತ ಒಂದು ಅನಾರೋಗ್ಯದ ಆದೇಶಗಳನ್ನ ಹೊರಡಿಸಿ ಒಂದೊಂದು ಶಾಲೆ ಕಾಂಪ್ಲಿಯನ್ಸ್ ಮಾಡಕ್ಕೆ 10 ಲಕ್ಷ 20 ಲಕ್ಷ, ಅದರಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಅದು ವಿಸ್ತರಣೆಯಾಗಿ ಹೇಳೋದು ಬೇಡ. ಇದನ್ನ ಪ್ರಶ್ನಿಸಿ ನಾವು ನ್ಯಾಯಾಲಯಕ್ಕೆ ಹೋದಾಗ ಒಂದು ವರ್ಷದ ಹಿಂದೆ ನವೆಂಬರ್ ಅಲ್ಲೇ ಕ್ವಾಶ್ ಮಾಡಿ ಹಳೆಯ ಶಿಕ್ಷಣ ಸಂಸ್ಥೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ತಕರಾರು ಹೊಸ ಶಾಲೆಯ ನಿಯಮ, ನಮ್ದು ಏನು ತಕರಾರು.
ಪತ್ರಿಕಾಗೋಷ್ಠಿಯಲ್ಲಿ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧ್ಯಕ್ಷ ಶಿವರಾಮೇಗೌಡ, ಕಾರ್ಯದರ್ಶಿ ಬಿಕೆ ಗಂಗಾಧರ್, ಸದಸ್ಯ ನಟರಾಜು, ಸದಸ್ಯ ಮಲೆನಾಡು ಜಾಕೀರ್ ಹುಸೇನ್ ಕುಮಾರ್ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ಅದ್ಧೂರಿ 10ನೇ ವಾರ್ಷಿಕೋತ್ಸವದ ಸಂಭ್ರಮ ಭೀಮಾ ಹಾಸನದಲ್ಲಿ ಡಿಸೆಂಬರ್ 8ರಿಂದ 10ರವರೆಗೆ. ಪ್ರತಿ ಗ್ರಾಂ ಚಿನ್ನದ ಮೇಲೆ ಪಡೆಯಿರಿ ರೂಪಾಯಿ 650 ತನಕ ರಿಯಾಯಿತಿ ಮತ್ತು ಬೆಳ್ಳಿಯ ಮೇಕಿಂಗ್ ಚಾರ್ಜಸ್ ಮೇಲೆ ಪಡೆಯಿರಿ 50% ರಿಯಾಯಿತಿ. ಪ್ರತಿ ಕ್ಯಾರೆಟ್ ವಜ್ರದ ಮೇಲೆ ಕೇವಲ 90% ಅಷ್ಟೇ ಪಾವತಿಸಿ ಮತ್ತು ಪ್ರತಿ ಗ್ರಾಂ ಹಳೆಯ ಚಿನ್ನದ ವಿನಿಮಯದ ಮೇಲೆ ಪಡೆಯಿರಿ 100 ರೂಪಾಯಿಗಳು ಹೆಚ್ಚುವರಿ. ಅಷ್ಟೇ ಅಲ್ಲ, 15 ಗ್ರಾಹಕರಲ್ಲಿ ಒಬ್ಬರಿಗೆ ಲಕ್ಕಿ ಡ್ರಾ ಮೂಲಕ ಉಚಿತ ಚಿನ್ನದ ನಾಣ್ಯ ಗೆಲ್ಲುವ ಅವಕಾಶ ಕೇವಲ ಭೀಮಾದಲ್ಲಿ ಮಾತ್ರ. KR Puram, BM road, Hassan. ಷರತ್ತುಗಳು ಅನ್ವಯ.
Grand 10th anniversary celebrations at Bhima Hassan from December 8th to 10th. Get up to rupees 650 off per gram on gold and up to 50% off on making charges on silver. Pay only 90% per carat on diamond and also get extra rupees 100 per gram on old gold exchange. That's not it. Exciting chance for 1 in 15 customers to win free gold coin through lucky draw. Available only at Bhima, KR Puram BM Road, Hassan. Terms and conditions apply.
Kans Gold and Diamonds, Subhash Square, BM Road, Hassan. ಪರಿಶುದ್ಧವಾದ ಚಿನ್ನ, ಬೆಳ್ಳಿ ಹಾಗೂ ವಜ್ರಾಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನುರಿತ ಕುಶಲಕರ್ಮಿಗಳಿಂದ ನಿಮ್ಮ ಮನಸೂರೆಗೊಳ್ಳುವ ಆಭರಣಗಳ ತಯಾರಿಕೆ. ನಗರದ ಹೃದಯ ಭಾಗದಲ್ಲಿ ವಿಶಾಲವಾದ ಮಳಿಗೆಯನ್ನ ಹೊಂದಿದ್ದು ಗ್ರಾಹಕರಿಗೆ ನಿರಂತರ ಸೇವೆ ನೀಡುತ್ತಿದೆ.
ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಆಚರಿಸಿ ಕನ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತ್ಯಾಕರ್ಷಕ ಕೊಡುಗೆಗಳೊಂದಿಗೆ. ಚಿನ್ನಾಭರಣಗಳ ವೇಸ್ಟೇಜ್ನ ಮೇಲೆ ಪಡೆಯಿರಿ 20% ರಿಯಾಯಿತಿ, ಡೈಮಂಡ್ನ ಬೆಲೆಯ ಮೇಲೆ ಪಡೆಯಿರಿ 30% ರಿಯಾಯಿತಿ ಹಾಗೂ ಬೆಳ್ಳಿ ವಸ್ತುಗಳ ಎಂಆರ್ಪಿಯ ಮೇಲೆ ಪಡೆಯಿರಿ 15% ರಿಯಾಯಿತಿ. ಜೊತೆಗೆ ಮಂತ್ಲಿ ಸ್ಕೀಮ್, ಮಾಸಿಕ ಉಳಿತಾಯ ಯೋಜನೆಯ ಸದಸ್ಯತ್ವದೊಂದಿಗೆ ನೆಚ್ಚಿನ ಚಿನ್ನಾಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭೇಟಿ ಕೊಡಿ ಕನ್ಸ್ Gold and Diamonds, Subhash Square, BM Road, Hassan. Phone numbers 9008299560 ಹಾಗೂ 08172452590.
Rehar, be bold, be beautiful. ಮಹಿಳೆಯರ ಗೌನ್ಸ್, ಲೆಹೆಂಗಾ, ಪ್ಲಾಸೋ ಸೆಟ್ಸ್, ಚೂಡಿದಾರ್ ಮತ್ತು ಮಕ್ಕಳ ಲೆಹೆಂಗಾ, ಗೌನ್, ಸೂಟ್ಸ್ ಹಾಗೂ ವೆಸ್ಟರ್ನ್ ಉಡುಪುಗಳ ಮಹಾ ಭಂಡಾರ. ಈ ಹಬ್ಬದ ಶುಭ ದಿನಗಳಲ್ಲಿ ಕೊಳ್ಳಿರಿ ಅತ್ಯುನ್ನತ ಶ್ರೇಣಿಯ ಕಲೆಕ್ಷನ್ಗಳು ರೆಹಾರ್ ಶೋರೂಮ್ನಲ್ಲಿ. Rare collections in Rehar.
ರೆಹರಲ್ಲಿ ರೇರ್ ಕಲೆಕ್ಷನ್ಸ್ ಇದೆ, ತುಂಬಾ ಖುಷಿ ಆಯ್ತು. ನಂಗೆ ಹಾಸನಲ್ಲಿ ಈ ತರ ಸಿಕ್ಕಿರ್ಲಿಲ್ಲ, ಇಲ್ಲಿ ಸಿಕ್ಕಿದೆ. ಕಲೆಕ್ಷನ್ಸ್ ಚೆನ್ನಾಗಿದೆ.
ಆ್ಯಕ್ಚುಲಿ ನಂಗೆ ಇದು ಇವತ್ತಿನ ಫಸ್ಟ್ ವಿಸಿಟ್ ಇಲ್ಲಿ ಬಂದಿದ್ದು. ನನಗೆ ಕಲೆಕ್ಷನ್ಸ್ ಇಷ್ಟ ಆಯಿತು. ಮಕ್ಕಳದೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ. So I felt happy with that. ನಾನು ಸಮ್ ಟಾಪ್ಸು, ಜೀನ್ಸ್ ಎಲ್ಲ ತೊಗೊಂಡಿದ್ದೀನಿ ನನ್ನ ಮದುವೆಗೆ. ಸೊ ನಂಗೆ ಇಷ್ಟ ಆಯಿತು.
ಇಂದೇ ಭೇಟಿ ನೀಡಿ 10ನೇ ಅಡ್ಡ ರಸ್ತೆ, ಶಂಕರಮಠ ರಸ್ತೆ, ಲೆನಿನ್ ಕ್ಲಬ್ ಹತ್ತಿರ, KR Puram, Hassan. Mobile number 7483921479.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ.
Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಕೇವಲ 399 ರೂಪಾಯಿಗಳಲ್ಲಿ ಇಯರ್ಬಡ್ಸ್ ಮತ್ತು Bluetooth neck band. Hi, hello, ನಮಸ್ಕಾರ ಹಾಸನ. ಹಾಸನದ ಸಿಟಿ ಬಸ್ ಸ್ಟ್ಯಾಂಡ್ನ ಮುಂಭಾಗ ಶಾಂತಿ ಸ್ಟೋರ್ಸ್ನ ಪಕ್ಕ ನೂತನವಾಗಿ ರಂಗನಾಥ ಮೊಬೈಲ್ಸ್ ಮತ್ತು ಆಕ್ಸೆಸರೀಸ್ ಅಂತ ಹೇಳಿ ಪ್ರಾರಂಭವಾಗಿದೆ. ನಮ್ಮ ಹಾಸನದ ಜನತೆಗಾಗಿ ಆಕರ್ಷಕ ಆಫರ್ಸ್ಗಳನ್ನು ನೀಡುತ್ತಿದ್ದಾರೆ. ಕೇವಲ 30 ರೂಪಾಯಿಗಳಿಗೆ ಮೊಬೈಲ್ ಸ್ಕ್ರೀನ್ ಗಾರ್ಡ್ಗಳನ್ನು ಹಾಕಿಕೊಡಲಾಗುತ್ತಿದೆ. 399 ರೂಪಾಯಿಗಳಿಗೆ ಬ್ಲೂಟೂತ್ ನೆಕ್ ಬ್ಯಾಂಡ್ ಮತ್ತು ಇಯರ್ಬಡ್ಸ್ ಅನ್ನು ಮಾರಾಟ ಮಾಡಲಾಗುತ್ತಿದೆ. ಹಾಗೂ ಕೇವಲ 850 ರೂಪಾಯಿಗೆ ಸ್ಮಾರ್ಟ್ ವಾಚ್ಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಅದಲ್ಲದೆ 20,000 ರೂಪಾಯಿಯ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಬ್ಲೂಟೂತ್ ನೆಕ್ ಬ್ಯಾಂಡ್, 30,000 ರೂಪಾಯಿನ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಸ್ಮಾರ್ಟ್ ವಾಚಸ್ ಅನ್ನು ನೀಡಲಾಗುತ್ತದೆ. ಹಾಗೂ ನೀವು ಯಾವುದೇ ಮೊಬೈಲ್ನ ಆಕ್ಸೆಸರೀಸ್ನ ಪರ್ಚೇಸ್ ಮಾಡಿದ್ರೆ 50% ಡಿಸ್ಕೌಂಟ್ ಕೂಡ ನೀಡಲಾಗುತ್ತದೆ ಮತ್ತು ಯಾವುದೇ ಸ್ಮಾರ್ಟ್ಫೋನ್ನ ಖರೀದಿಗೆ ಆಕರ್ಷಕ ಬಹುಮಾನಗಳನ್ನು ಪಡೆಯುವಂಥ ಅವಕಾಶ. ಜೊತೆಗೆ ಎಲ್ಲ ಸ್ಮಾರ್ಟ್ಫೋನ್ನ ಮೇಲೆ 0% ಬಡ್ಡಿ ದರದಲ್ಲಿ ಲೋನ್ ಸೌಲಭ್ಯ ಕೂಡ ದೊರೆಯುತ್ತದೆ ಮತ್ತು ಎಲ್ಲ ರೀತಿಯ ಮೊಬೈಲ್ಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತದೆ. ನಿಮ್ಮ ಮುಂದೆಯೇ ವೇಗವಾಗಿ ಲೈವ್ ಡಿಸ್ಪ್ಲೇ ಕೂಡ ಹಾಕಿಕೊಡಲಾಗುತ್ತದೆ. ನಿಮ್ಮ ಹತ್ರ ಹಳೆ ಮೊಬೈಲ್ ಇದ್ರೆ ಅದಕ್ಕೆ ಎಕ್ಸ್ಚೇಂಜ್ ಕೂಡ ದೊರೀತಾ ಇದೆ. ಈ ಎಲ್ಲ ಆಫರ್ಸ್ಗಳು ಕೆಲವೇ ದಿನಗಳು ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಹಾಗೂ ಈ ವಿಡಿಯೋನ ತಪ್ಪದೇನೆ ಆಫರ್ ಮುಗಿಯೋ ಮುಂಚೆ ಎಲ್ರಿಗೂ ಶೇರ್ ಮಾಡಿ. ರಂಗನಾಥ ಮೊಬೈಲ್ಸ್ಗೆ ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾ hassannews ಸಖತ್ ನ್ಯೂಸ್ ಮಗ.
ನೀವು ನಿಮ್ಮ ಹೊಸ ಮನೆ ಅಥವಾ ಕಟ್ಟಡಗಳಿಗೆ ಗ್ರಾನೈಟ್, ಸೆರಾಮಿಕ್ಸ್ ಟೈಲ್ಸ್ ಹಾಗೂ ಸ್ಯಾನಿಟರಿ ವೇರ್ಗಳನ್ನು ಖರೀದಿಸಬೇಕೇ? ಹಾಗಾದರೆ ಹಲವಾರು ವರ್ಷಗಳಿಂದ ಹಾಸನದ ನಂಬರ್ 1 ಗ್ರಾನೈಟ್ ಮಾರಾಟ ಮಾಡುತ್ತಿರುವ ಹಾಗೂ ಜನರ ಅಪಾರ ನಂಬಿಕೆ ಗಳಿಸಿರುವ ಮಿತ್ರ ಗ್ರಾನೈಟ್ಸ್ಗೆ ಬನ್ನಿ. ನಿಮಗಿಷ್ಟವಾಗುವ ನವನವೀನ ಮಾದರಿಯ ಗ್ರಾನೈಟ್, ಸೆರಾಮಿಕ್ಸ್ ಟೈಲ್ಸ್ಗಳು ಇಲ್ಲಿ ಸಾವಿರಾರು ಬಗೆಯ ಡಿಸೈನ್ನಲ್ಲಿ ಲಭ್ಯ. ಕಜಾರಿಯಾದಂತಹ ಹೆಸರಾಂತ ಕಂಪನಿಯ ಮತ್ತು ಉತ್ತಮ ಗುಣಮಟ್ಟದ ಗ್ರಾನೈಟ್, ಸೆರಾಮಿಕ್ಸ್ ಟೈಲ್ಸ್ ಮತ್ತು ಸ್ಯಾನಿಟರಿ ವೇರ್ ಐಟಮ್ಸ್ಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ನಮ್ಮ ವಿಳಾಸ: ಡೈರಿ ಸರ್ಕಲ್ ಹತ್ತಿರ, Industrial Estate, Arsikere Road, Hassan. Mobile ಸಂಖ್ಯೆ 9448068101 ಮತ್ತು 7899868101.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಅರ್ಜುನ ಆನೆಯ ಸಾವಿಗೆ ಕಾರಣವಾದ ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಆನೆಯ ಶವಸಂಸ್ಕಾರ ಮಾಡಿದ ಜಾಗದಲ್ಲಿ ಅಂಬಾರಿ ಶೈಲಿಯ ಮಂಟಪ ನಿರ್ಮಿಸುವಂತೆ ಆಗ್ರಹಿಸಿ ರಾಷ್ಟ್ರ ರಕ್ಷಣಾ ಸೇನೆಯಿಂದ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಲಾಯಿತು. ನಂತರ ರಾಷ್ಟ್ರ ರಕ್ಷಣಾ ಸೇನೆ ರಾಜ್ಯ ಸಂಚಾಲಕ ಸುರೇಶ್ ಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಅರ್ಜುನ ಮತ್ತು ದಸರಾ ಅಂಬಾರಿ ನಮ್ಮ ನಾಡ ಹಬ್ಬದ ಸಂಸ್ಕೃತಿಯಾಗಿದ್ದರಿಂದ ಅದರಲ್ಲಿ ಭಾಗವಹಿಸಿದ ಅರ್ಜುನ ಆನೆಯ ನೆನಪಿಗಾಗಿ ಕಾನೂನಾತ್ಮಕವಾಗಿ ಅಂತ್ಯಕ್ರಿಯೆ ನಡೆದ ಜಾಗದಲ್ಲಿ ಅದರ ಸ್ಮರಣಾರ್ಥ ಅಂಬಾರಿ ಶೈಲಿಯ ಮಂಟಪ ನಿರ್ಮಾಣ ಮಾಡಿ ಸಾರ್ವಜನಿಕರು ಪೂಜೆ ಹಾಗೂ ಸ್ಮರಣೆ ಮಾಡುವಂತೆ ಅವಕಾಶ ಮಾಡಬೇಕೆಂದು ಒತ್ತಾಯಿಸಿದರು. ಅರ್ಜುನ ಆನೆಯು ಕನ್ನಡ ನಾಡಿನ ಜನತೆಯ ಜೊತೆ ಭಾವನಾತ್ಮಕವಾಗಿ ಸದಾ ಇರುವಂತೆ ಅದೊಂದು ಕ್ಷೇತ್ರವನ್ನಾಗಿ ಮಾಡಬೇಕೆಂದರು.
ಸಕಲೇಶಪುರದ ಯಶ್ಲೂರ್ ಹತ್ರ ಅಂಬಾರಿ ಹೊರ್ತಿದ್ದ ಅರ್ಜುನನ್ನ ಸಾವಾಯಿತು. ಅದಕ್ಕೆ DFOಗಳು ಮತ್ತು ಅರಣ್ಯಾಧಿಕಾರಿ ಸಿಬ್ಬಂದಿಗಳ ಹೊಂದಾಣಿಕೆ ಇಲ್ಲದೇ ಈ ರೀತಿ ಒಂದು ಅವಘಡ ಆಗಿ ಅರ್ಜುನ ಸತ್ತ ಅಂತ ನಮ್ಮೆಲ್ಲರ ಭಾವನೆ. ಆದರೆ ಆದಿದ್ದು ಆಗೋಯ್ತು ಇವಾಗ. ಆದರೆ ಈಗ ಏನು ಅಂತಂದರೆ, ಅಂಬಾರಿ ಹೊರ್ತಿದ್ದ ನಮ್ಮ ಅರ್ಜುನ ನಮ್ಮ ದಸರಾದ ಸಂಸ್ಕೃತಿ ಮತ್ತು ಇದು ನಮ್ಮ ನಾಡ ಹಬ್ಬದ ಪ್ರತೀಕ ಆಗಿರೋದ್ರಿಂದ ಏನಲ್ಲಿ ಅವರು ದಫನ್ ಮಾಡಿದ್ದಾರೆ ಆ ಜಾಗದಲ್ಲಿ ಒಂದು ಮಂಟಪ, ಅಂದರೆ ಸ್ಮರಣಾರ್ಥ ಮಂಟಪ ಕಟ್ಟುವುದನ್ನು ಅಂಬಾರಿ ಶೈಲಿನಲ್ಲೇ ಕಟ್ಟಬೇಕು ಅಂತ ಹೇಳಿ ನಮ್ಮ ಮನವಿನ ನಮ್ಮ ಜಿಲ್ಲಾಧಿಕಾರಿಯವರ ಹತ್ರ.
ಈ ಸಂದರ್ಭದಲ್ಲಿ ರಾಷ್ಟ್ರ ರಕ್ಷಣಾ ಸೇನೆಯ ಮೋಹನ್ ಕುಮಾರ್, ದಿನೇಶ್, ರಾಜಶೇಖರ್ ಉಪಸ್ಥಿತರಿದ್ದರು. ನಗರದ ಆರ್ಸಿ ರಸ್ತೆ ಬಳಿ ಇರುವ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 66ನೇ ಪರಿನಿರ್ವಾಣ ದಿನದ ಅಂಗವಾಗಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ನಂತರ ಮಾತನಾಡಿದ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ, ಭಾರತೀಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 66ನೇ ಪುಣ್ಯತಿಥಿ ಹಿನ್ನೆಲೆ ಪ್ರತಿ ವರ್ಷ ಡಿಸೆಂಬರ್ 6ರಂದು ಮಹಾಪರಿನಿರ್ವಾಣ ದಿವಸ ಎಂದು ಆಚರಿಸಲಾಗುತ್ತಿದೆ. ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದರು. ಬೌದ್ಧ ಧರ್ಮದಲ್ಲಿ ಮರಣ ಹೊಂದಿದ ದಿನವನ್ನ ಪರಿನಿರ್ವಾಣ ದಿನ ಎಂದು ಕರೆಯುತ್ತಾರೆ. ಆದ್ದರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಿಧನರಾದ ದಿನವನ್ನ ಪರಿನಿರ್ವಾಣ ದಿವಸ ಎಂದು ಆಚರಿಸಲಾಗುತ್ತಿದೆ ಎಂದರು.
ಕಾನೂನುಗಳನ್ನ ರಚನೆ ಮಾಡಲಿಕ್ಕೆ ಅನುಕೂಲವನ್ನು ಕಲ್ಪಿಸಿಕೊಟ್ಟಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರು. ಸನ್ಮಾನ್ಯ ಅಂಬೇಡ್ಕರ್ ಅವರು 1891ರಲ್ಲಿ ಜನಿಸಿ ಡಿಸೆಂಬರ್ 6, 1956ರಲ್ಲಿ ಮರಣವನ್ನು ಹೊಂದ್ತಾರೆ. ಆ ಮರಣ ಹೊಂದಿದ ದಿನವನ್ನು ಪರಿನಿಬ್ಬಾಣ ಅಥವಾ ಪರಿನಿರ್ವಾಣ ದಿನ ಅಂತೇಳಿ ಆಚರಣೆ ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು ಪ್ರತೀತಿ. ಈ ಪರಿನಿರ್ವಾಣ ಅಂತ ಕರೀಲಿಕ್ಕೆ ಕಾರಣ ಏನಂತಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರ್ಕೊಳ್ಳೋ ಮುಂಚೆ 1956 ಅಕ್ಟೋಬರ್ 14ರಂದು ಈ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ನಾಗ್ಪುರದಲ್ಲಿ ಸುಮಾರು 5 ಲಕ್ಷ ಜನಸಂಖ್ಯೆಯ ನಡುವೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಸಾಯ ಸಂದರ್ಭದಲ್ಲಿ ಅವರು ಬೌದ್ಧ ಧರ್ಮವನ್ನು ಒಪ್ಪಿಕೊಂಡು ಅವರು ಮರಣವನ್ನು ಹೊಂದ್ತಾರೆ. ಆ ಒಂದು ದಿನವನ್ನು ಪರಿನಿಬ್ಬಾಣ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಅವರ ಮರಣಾನಂತರ ಈ ಒಂದು ಬೌದ್ಧ ಧರ್ಮವನ್ನು ಪ್ರತಿ ವ್ಯಕ್ತಿಗಳು ಒಪ್ಕೊಂಡು ಇವತ್ತು ಅವರ ಬೌದ್ಧ ವಿಗ್ರಹವನ್ನು ಪೂಜೆ ಮಾಡೋ ಮೂಲಕ ಏನು SC ಜನಾಂಗಗಳಿತ್ತು, ಅದು ಇವತ್ತು ಆ ಹೆಚ್ಚು ನಾಗ್ಪುರ ಭಾಗದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ದೇಶದಾದ್ಯಂತ ಮಾಡ್ತಾ ಇದ್ದಾರೆ. ಆ ಒಂದು ದಿನವನ್ನು ಸ್ಮರಿಸ್ಕೊಳ್ಕೋಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ಪ್ರಕಾರ ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಚೇರಿನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ
ಈ ಸಂದರ್ಭದಲ್ಲಿ ಜವರೇಗೌಡ, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಎಸ್ ಲಕ್ಷ್ಮಣ್, ಮುಖಂಡರಾದ HK Javaregowda, Devarajegowda, BK Rangaswamy, Muniswamy, Kumaraswamy, Malligebal Devappa, Shankar Raju, Ranjith Goruru, Shivakumar ಹಾಜರಿದ್ದರು. ಹಿರಿಯ ನಾಗರಿಕ ಹಾಗೂ ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕ ಜನಾರ್ದನ್ ಅವರ 71ನೇ ಹುಟ್ಟುಹಬ್ಬವನ್ನು ರಾಷ್ಟ್ರಕವಿ ಕುವೆಂಪು ಉದ್ಯಾನವನದಲ್ಲಿ ತೆಂಗಿನ ಸಸಿ ನೆಡುವ ಮೂಲಕ ವಿಶೇಷವಾಗಿ ಆಚರಿಸಲಾಯಿತು. ಅರಕಲಗೂಡು ಪಟ್ಟಣದ ಉದ್ಯಾನವನದಲ್ಲಿ ಬೆಳಗ್ಗೆ ಮತ್ತು ಸಂಜೆ ವೇಳೆಯಲ್ಲಿ ವಾಕಿಂಗ್ ಬರುವ ಎಲ್ಲ ಹಿರಿಯ ನಾಗರಿಕರ ತಂಡ ಪಟ್ಟಣದಲ್ಲಿ ಬ್ಯಾಂಕ್ ಜನಾರ್ದನ್ ಎಂದೇ ಖ್ಯಾತಿ ಹೊಂದಿರುವ ಜನಾರ್ದನ್ ಅವರ 71ನೇ ಹುಟ್ಟುಹಬ್ಬವನ್ನು ಪಾರ್ಕ್ನಲ್ಲಿ ತೆಂಗಿನ ಸಸಿ ನೆಡುವ ಮೂಲಕ ವಿಶೇಷವಾಗಿ ಆಚರಿಸಿದರು. ಈ ವೇಳೆ ಹಿರಿಯ ನಾಗರಿಕರಾದ ರಾಜೇಂದ್ರ ಜೈನ್, ಮಂಜುನಾಥ್, ಕೆಇಬಿ ನಿವೃತ್ತ ಇಂಜಿನಿಯರ್ ಪೂನ್ರಾಮ್ ಮದನ್ ಲಾಲ್ ಹಾಗೂ ಬಾಬು ಶೆಟ್ಟರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಜೀವನದಲ್ಲಿ ಸ್ವಾಭಿಮಾನ, ಸ್ವಾವಲಂಬನೆ ಇಲ್ಲದ ವ್ಯಕ್ತಿ ಜೀವಂತ ಶವ ಇದ್ದಂತೆ, ಜಿಲ್ಲಾಧಿಕಾರಿ ಸತ್ಯಭಾಮ ಹೇಳಿಕೆ. ಮತ್ತು ಡಿಸೆಂಬರ್ 8ರಿಂದ ಸರ್ಕಾರಿ ನೌಕರರ ಕ್ರಿಕೆಟ್ ಪಂದ್ಯಾವಳಿ, ಅಧ್ಯಕ್ಷ ಕೆಎಂ ಶ್ರೀನಿವಾಸ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.